ಚಲೋ ಬಂದೈತೆ ನೋಡ್ರಿ. ಇಲ್ಲಿ ಈ ಥರ ಕರಿಬೇಕು ಚಲೋ. ಹಾಯ್ ಹಲೋ ನಮಸ್ಕಾರ ಕರ್ನಾಟಕ, ಹೆಂಗದೀರಿ? ಎಲ್ಲರೂ ಆರಾಮದೀರೇನ? ನೀವೆಲ್ಲರೂ ಆರಾಮದಿರಿ ಅಂತ ಅನ್ಕೊಳಕತ್ತೀನಿ. ನಾವು ಆರಾಮದ ನೋಡ್ರಿ. ಸೊ ಬನ್ನಿ ಮತ್ತು ಇವತ್ತಿನ ಒಂದು ಹೊಸ ವಿಡಿಯೋನ ಶುರು ಮಾಡೋಣ. ಇವತ್ತು ಭಾನುವಾರ, ಇವತ್ತು ನಮ್ಮ ಹಿಮಾಂಶನು ಮನೆಯಾಗಿಲ್ಲ ಗೈಸ್. ಇವತ್ತು ಅವನು ಪರೀಕ್ಷೆ ಇದೆ ಅಂತ ಶಾಲೆಗೆ ಹೋಗ್ಯಾನು, ಬರ್ತಾನೋ ಒಂದು ಹನ್ನೊಂದುವರೆ ಹನ್ನೆರಡು ಗಂಟೆ ಏನಾದ್ರಾಗ ಮನೆಗೆ ಬರ್ತಾನೋ. ನಾನು ಇವಾಗ ಅಡುಗೆನೂ ಮಾಡಬೇಕು ಗೈಸ್. ನಮ್ಮ ಜೀವನ ಸ್ವಲ್ಪ ಪಕ್ಕದ ಮನೆಗೆ ಕಳಿಸೀನಿ, ಯಾಕಂದರೆ ನಮ್ಮ ಮನೆಯವ್ರು ಬೆಳಗ್ಗೆನೇ ಮೀನು ತಂದು ಕೊಟ್ಟು ಹೋಗ್ಯಾರು. ಈಗ ನಾನು ಮೀನು ಕ್ಲೀನ್ ಮಾಡಿ ಮೀನು ಸಾರು ಮತ್ತು ಮೀನು ಫ್ರೈ ಮಾಡ್ತೀನಿ, ಅದನ್ನು ತೋರಿಸ್ಕೊಡ್ತೀನಿ. ನಾನು ಮಹಾರಾಷ್ಟ್ರೀಯನ್ ಪದ್ಧತಿ ಅಂತ ಇವತ್ತು ಮೀನು ಸಾರು ಮತ್ತು ಮೀನು ಫ್ರೈ ಮಾಡ್ತೀನಿ. ಮಾಲ್ವಣಿ ಮಾಲ್ವಣಿ ಸ್ಟೈಲ್ ಮಾಲ್ವಣಿ ಪದ್ಧತಿಯಂತೆ ನೀವು ನೋಡಿ, ನಿಮಗೂ ಇಷ್ಟ ಆಯಿತು ಅಂದರೆ ಖಂಡಿತ ಮಾಡಿರಿ. ಸಖತ್ತಾಗಿರುತ್ತೆ ಗೈಸ್, ನಿಜವಾಗ್ಲೂ ಸೂಪರಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿರಿ, ಪದೇ ಪದೇ ನೀವು ಮಾಡ್ತಾ ಇರ್ತೀರ. ಬನ್ನಿ ಮತ್ತು ಇವತ್ತಿನ ಒಂದು ರೆಸಿಪಿ ಬ್ಲಾಗ್ನ ಶುರು ಮಾಡೋಣ. ಸೊ ಗೈಸ್, ನಾನು ಮೀನಾ ಹೆಚ್ಚಿಟ್ಟೆ. ಹೆಚ್ಚಿಡಿದ್ರಾಗ ನಮ್ಮ ಜಿಯು ಬಂದುಬಿಟ್ಟ. ಇಲ್ಲಿ ನೋಡ್ಬೋದು ಏನು ಮಾಡಕತ್ತಾನ ಮೀನಾ. ಮೀನಾ ನೋಡಿ, ಮೀನಾ ಹೆಚ್ಚಿಟ್ಟನಿ. ಇದನ್ನ ನಾನು ಒಂದು ಸಲ ತೊಳೆದಿಟ್ಟನಿ, ಇನ್ನೊಂದು ಎರಡು ಸಲ ತೊಳೆದು ಹುಳಿ ಮತ್ತು ಉಪ್ಪು ಮಿಕ್ಸ್ ಮಾಡಿಡ್ಬೇಕು ನಾನು. ಏನು ಬೇಡ ಕಣೋ, ಎದ್ದೇಳು ಎದ್ದೇಳು, ನಿಂಗೆ ಫಿಶ್ ಬೇಕು? ಹಾಂ, ಫ್ರೈ ಮಾಡಿಕೊಡ್ತೀನಿ ಹೇಳ ಮ್ಯಾಕ್. ಈ ಥರ ಮಾಡ್ತಾನೆ ಗೈಸ್. ಹೆಂಗೆ ಮಾಡೋದು ನಾನು? ಬಾ ಇಲ್ಲಿ, ನಿಂಗೇನು ಬೇಕು? ಚಿಕನ್ ಅಲ್ಲ ಅದು, ಫಿಶ್. ಏನ ಏನ ಏನದು? ಹಾಯ್ ಮಾಡಲ್ಲಿ. ಹಾಯ್. ಹ್ಞೂ ಹ್ಞೂ ಅಣ್ಣ ಎಲ್ಲೋಗ್ಯಾನ? ಹಾಂ, ಎಲ್ಲೋಗ್ಯಾನ? ಕೇಳಲ್ಲ ಗೈಸ್. ಇಲ್ಲಿ ನೋಡ್ರಿ ಮುಕ್ತಾನ. ನಾನು ಪಟ ಪಟ ಅಂತ ಮೀನು ಸ್ವಚ್ಛ ಮಾಡಿಟ್ಟು ಆಮೇಲೆ ಕಡೆ ಕೊಬ್ಬರಿ ಅದನ್ನ ಹೆರಜಿಟ್ಕೊಂತೀನಿ. ಇಲ್ಲ ಅಂದ್ರೆ ಇಲ್ಲಿ ನೋಡ್ರಿ, ಒಂದು ಗಂಟೆಗೆ ಆಗೋ ಅಡುಗೆ ನನಗೆ ಎರಡು ಗಂಟೆ ಇಲ್ಲ ಮೂರು ಗಂಟೆ ಆಕತಿ. ಆದಷ್ಟು ಬೇಗ ಮಾಡಬೇಕು ನನಗೆ. ಇದೆಲ್ಲ ತೊಳೆದಿಟ್ಕೋಬೇಕು ಮೊದಲು, ತೊಳೆದಿಟ್ಕೊಂತೀನಿ, ಆಮೇಲೆ ಕಡೆ ಮತ್ತೆ.
हा गाडी
ಲಘು ಬಂದ್ರಿ ಪರೀಕ್ಷೆ ದಾಬಲೆ.
काय रिमोट काय ध्यान
ಯಾವಾಗ
काय
ಹಿಮಾಂಶನ ಏನ ಹತ್ತಿ ಕೆಟ್ಟಾನ.
हो हो.
ಓಯ್, ಪರೀಕ್ಷೆ ಹೆಂಗದು?
ಸ್ವಲ್ಪ ಚೆನ್ನಾಗಿದೆ.
ಹ್ಞೂ ಲಘು ಬಂದಿರಿ, ಹನ್ನೊಂದು ಗಂಟೆಗೆ ಐತಿ. ಮಾಡೋದು ನೋಡು, ಜೀವ ಮಾಡೋದು ನೋಡು. ಖುಷಿನೋ ಖುಷಿ, ಖುಷಿನೋ ಖುಷಿ. ಜಿಯೋ ಚಲೋ ಆತ, ಆಟ ಆಡ್. ನಾನು ನಾನು ಕೆಲಸ ಮಾಡ್ಕೊಂತೀನಿ. ಲಘು ಲಘು ಕೊಬ್ಬರಿ ಹತ್ನಿ ಹಿರ್ಕೋಬೇಕು. ಏ ಬೀಳ್ತಿ ಜಿಯೋ ಕೆಳಗ. ಮ್ಯಾಗಿ ಬೆಳಗ್ಗೆ ಏನು ತಿಂದಿದ್ದಿ ಹಿಮಾಂಶ್? ಬಿಸ್ಕಿಟ ಬಿಸ್ಕಿಟ ತಿಂದು ಹೋಗಿದ್ದು. ಹಿಮಾಂಶು ಹೊಟ್ಟೆ ಹಸ್ತತಿ ಗೈಸ್, ಹಾಗಾಗಿ ಹಿಮಾಂಶು ಮ್ಯಾಗಿ ಮಾಡ್ಕೊಡಕತ್ತಾನೆ.
काय
ಬೆಳಗಿಂದ ಏನು ತಿಂದಿಲ್ಲ. ಬೆಳಗ್ಗೆ ಚಾ ಬಿಸ್ಕಿಟ್ ತಿಂದು ಹೋಗಿದ್ದ. ಏ ಸೌಂಡ್ ಕಮ್ಮಿ ಇಡು ಹಿಮಾಂಶ್. ನೀ ಮ್ಯಾಗಿ ಮಾಡ್ಕೊಡ್ತೇನೆ ಮೊದಲು, ಆಮೇಲೆ ಕಡೆ ನನ್ನ ಕೆಲಸ ಮಾಡ್ಕೊತಾನೆ. ಅಲ್ಲಜಿ ಏ ಇನ್ನೇನು ಕಚ್ಚ ಕಚ್ಚ ತಿನ್ನಾಕತ್ತಿ ಬಿಡಿ ಇದನ್ನ. ಬೇಸಕ್ಕಿಂತ ಮುಂಚೆನೇ ತಿಂತಾನೆ. ಹ್ಞೂ ಹ್ಞೂ ಮಸಾಲ ಅದು ಹಾಂ ಮಸಾಲ ಹಾಕೋದು ಬೇಡ, ಹಾಂ ಹಾಕಂತಡಿ. ಯಪ್ಪ ನೋಡ್ರಿ ಮ್ಯಾಗಿ ಇಪ್ಪಿ ಇಪ್ಪಿ ಮಸಾಲ ಏನ ರುಚಿ ಹತ್ತತ್ತಲ್ಲ ಅದು, ಅದ್ರೊಳಗಿನ ಮಸಾಲ ತಿನ್ನಾಕತ್ತಾನ. ಹ್ಞೂ ಚೆನ್ನಾಗಿದೆ, ಚಲೋ ಐತಿ ಜಿಯೋ. ಹೆಂಗೈತಿ ಅಬ್ಬು, ಹೆಂಗೈತಿ? ಐ ಈ ಚಲೋ ಐತಿ. ಹ್ಞೂ ಅಲ್ಲ ಟೈಮ್ ಐತಿ ಇವಾಗ, ಏನು ಅವನಿಗೆ ತಿಂಡಿ ಮಾಡಿಕೊಡ್ಲಿ ಅಂತ ಅಡುಗೆ ಮಾಡೋದು ಸ್ವಲ್ಪ ಲೇಟ್ ಆಕತಿ ಅಂದ್ ಅವನಿಗೆ ಮ್ಯಾಗಿ ಇದ್ದು ಒಂದು ನಾಲ್ಕು ಇಪ್ಪಿ ಅವನ್ನ ಮಾಡ್ಕೊಡಕತ್ತೀನಿ ಗೈಸ್. ಹ್ಞೂ ಇವನು ಖಾರ ಪುಡಿ ಆಡಕತ್ತಾನ. ಅರೆ ನೀ ಕೈ ಆಡ್ತಿ? ಚಮ್ ಚಮ್ ಬಿಸಿ ಐತಿ, ದಬರ್ ಬಿಸಿ ಐತಿ. ಚಮ್ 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 ಅಲ್ಲ, ಚಮಚ. ಏನು? ಹ್ಞೂ ಕೊಡು. ಹಾಂ ಚಮ್ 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 ಸಾಕು, ಇದೊಂದ ಸಾಕು ತಡಿ. ಬೇ ಬೇ ಬೇಲ್ಲದು ಕೊಡು ಇಲ್ಲಿ, ಚಮಚ ಕೊಡು. ಚಮಚ. ಜಿಯೋ ಟಿ ವಿ ನೋಡಕತ್ತಾನ. ಇಲ್ಲಿ ನಾ ಎಲ್ಲ ಅಣಿ ಮಾಡಿ ಇಟ್ಕೊಂಡೆ. ಇಲ್ಲಿ ನೋಡ್ಬೋದು ನಾನು ಏನೇನು ತಗೊಂಡೆ ಅಂತ. ಮೀನಾನು ಒಂದು ಎರಡು ಮೂರು ಸಲ ಸ್ವಚ್ಛ ತೊಳೆದು ಇದಕ್ಕೆ ಉಪ್ಪು ಮತ್ತು ಒಂದು ಅರ್ಧ ನಿಂಬೆಹಣ್ಣು ರಸ ಹಿಂಡಿಟ್ಟನೆ. ಮಿಕ್ಸ್ ಮಾಡಿ ಒಂದು ಹತ್ತರಿಂದ ಹದಿನೈದು ನಿಮಿಷ ಸೈಡಿಗೆ ಇಡ್ತಾನೆ ಇದನ್ನು. ಆಮೇಲೆ ಕಡೆ ಈ ಕಡೆ ನಾನು ಒಂದು ಅರ್ಧ ಚಮಚ ಅರ್ಶಿಣದ ಪುಡಿ, ಒಂದು ಅರ್ಧ ಚಮಚ ಅರ್ಧ ಚಮಚಕ್ಕಿಂತ ಕಮ್ಮಿ ಸ್ವಲ್ಪ ಜೀರಿಗೆ ಮತ್ತು ಕೊಬ್ಬರಿ, ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಬೆಳ್ಳುಳ್ಳಿ ತೊಗೊಂಡೇನಿ. ಈ ಕಡೆ ಒಗ್ಗರಣೆ ಒಗ್ಗರಣೆ ಹಾಕ್ಬೇಕಲ್ಲ, ಅದಕ್ಕೋಸ್ಕರ ನಾನು ಸಣ್ಣದಾಗಿ ಈರುಳ್ಳಿನ ಹೆಚ್ಚಿಟ್ಕೊಂಡಿದ್ದೀನಿ.
ಈ ಕಡೆ ನಾನು ಒಂದು ಹದಿನೈದರಿಂದ ಒಂದು ಇಪ್ಪತ್ತು ಬ್ಯಾಡಗಿ ಮೆಣಸಿನ್ಕಾಯಿ ತಗೊಂಡೀನಿ. ಖಾರ ನೋಡಿ ತಗೋಬೇಕು, ನಮಗೆ ಎಷ್ಟು ಖಾರ ಬೇಕು ನೋಡು ಅಷ್ಟು ನೋಡಿ ತಗೋಬೇಕು. ಆಮೇಲೆ ಕಡೆ ಇಲ್ಲಿ ಒಂದು ಸ್ವಲ್ಪ ಅಂದರೆ ಒಂದು ಎರಡು ಚಮಚದಷ್ಟು ನಾನಿಲ್ಲಿ ಸಾಂಬಾರು ಕಾಳು ತಗೊಂಡೀನಿ. ಇವೆರಡು ಒಂದು ಹತ್ತರಿಂದ ಹದಿನೈದು ನಿಮಿಷ ನೆನೆಸಿಡ್ತೇನೆ. ಯಾಕಂದ್ರೆ ಮಿಕ್ಸಿ ಹಾಕೋ ಟೈಮ್ನಲ್ಲಿ ಚೊಲೋತ್ನಾಗ ಅದು ಇದು ಆಕತ್ರಿ, ಏನದು ಸಣ್ಣಗೆ ಆಕತ್ತೆ, ಅದಕ್ಕೋಸ್ಕರ ನಾನು ನೆನೆಸಿಟ್ಟನಿ. ಈ ಕಡೆ ನಾನು ಕೋಕಮ್ ಆಗುಳು ಅಂತ ಇದು ಹುಳಿ ತಗೊಂಡನಿ. ನೀವು ಹುಣಸೆ ಹಣ್ಣು ತಗೋಬೋದು. ನಾ ಇಲ್ಲಿ ಹುಣಸೆ ಹಣ್ಣು ಬಳಸಲ್ಲ ನಮ್ಮ ಕಡೆ, ಈ ಕಡೆ ಜಾಸ್ತಿ ನಾವು ಈ ಕೋಕಮ್ ಹಾಕೋದು ಪ್ರತಿಯೊಂದು ಸಾರಿಗೂ. ನಾ ಇದನ್ನು ತಗೊಂಡನಿ. ಬನ್ನಿ ಮತ್ತು ಇದೊಂದು ಹದಿನೈದು ನಿಮಿಷ ಆದಮೇಲೆ ಮೆಣಸಿನ್ಕಾಯಿ ಚೊಲೋತ್ನಾಗ ನೆಂದಾದ್ಮೇಲೆ ನಾನು ಮಿಕ್ಸಿ ಹಾಕ್ಕೊಳ್ತೀನಿ ಗೈಸ್. ಮಿಕ್ಸಿ ಹಾಕ್ಕೊಳ್ತೀನಿ. ಆಮ್ಯಾಲ ಕಡೆ ನಿಮಗೆ ಮುಂದೆ ಏನು ಮಾಡ್ತೀನಿ ಅನ್ನೋದನ್ನ ತೋರಿಸ್ತೀನಿ. ಅಮ್ಮ ಹಿಮಾಂಶ್, ನೀ ಎದಕ್ಕೆ ಬಂದಿಪ್ಪ? ಹ್ಞೂ
ವಿಡಿಯೋ ಮಾಡಾಯ್ತು.
ಆಯಿತು. ಮಸಾಲೆ ರುಬ್ಬಿಟ್ಕೊಂಡನಿ, ಇಲ್ಲಿ ನೋಡ್ಬೋದು ನುಣ್ಣಗಾಗೈತೆ ನೋಡಿರಿ, ನೈಸಾಗಿ ರುಬ್ಬಿಟ್ಕೋಬೇಕು. ಇವಾಗ ನಾನು ಸಾರು ಒಗ್ಗರಣೆ ಕೊಡ್ತೀನಿ. ಈ ಕಡೆ ದಬ್ರಿನೂ ಕಾಯಕಿಡ್ತೀನಿ. ಅದಕ್ಕೆ ಎಣ್ಣೆ ಹಾಕೋಣ. ಎಣ್ಣೆ ಕಾದಾದ್ಮೇಲೆ ನಾವು ಸಣ್ಣದಾಗಿ ಹೆಚ್ಚಿದ್ವಲ್ಲ ಈರುಳ್ಳಿನ, ಆ ಈರುಳ್ಳಿ ಹಾಕ್ಬೇಕ್ರಿ. ಈರುಳ್ಳಿ ಹಾಕಿ ಒಂದು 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 ಅರ್ಧ ನಿಮಿಷ, ಜಾಸ್ತಿನೂ ಅಲ್ಲ, ಒಂದು ಅರ್ಧ ನಿಮಿಷ ಫ್ರೈ ಮಾಡಬೇಕು. ಏನು? ಹಾಂ ಹ್ಞೂ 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 ಪಿಪಿ ಪಿಪಿಕೋ ಅಲ್ಲಿ ಹೊರಗೆ ಹೊರಗೆ ಹೋಗಪ್ಪಜ್ಜಿ, ಅಲ್ಲಿ ಆಟ ಆಡು ನಡು ಮನೆಗೆ ಆಟ ಆಡು, ಹಾಲ್ ಹತ್ರ ಹೋಗು. ಹಾಂ ಹಾಂ ಹೋಗು, ಹೊರಗೆ ಹೋಗು. ಹಾಂ ಪಿಪಿ ಪಿಪಿ ಪಿಪಿ. ಈ ಕಡೆ ಈರುಳ್ಳಿ ಫ್ರೈ ಆಯ್ತು. ಈ ಪಟ್ ನಾವು ಇದಕ್ಕೆ ರುಬ್ಬಿಟ್ಕೊಂಡವಲ್ಲ ಈ ಮಸಾಲ ಹಾಕಬೇಕು. ಹಾಕಿ ಒಂದು ಎರಡು ನಿಮಿಷ ನಾನು ಈ ಥರ ಮಿಕ್ಸ್ ಮಾಡ್ತೇನೆ. ಆಮ್ಯಾಲ ಕಡೆ ನೀರು ಹಾಕ್ಬೇಕು ರೀ. ಇಲ್ಲಿ ನೋಡ್ಬೋದು ಈ ಥರ ಕುದಿಬೇಕು ನೋಡ್ರಿ. ಸರ್ ಸ್ವಲ್ಪ ಗ್ಯಾಸ್ ಕಮ್ಮಿ ಮಾಡ್ಕೊತೀನಿ. ಈ ಪಟ್ಟಿದಕ್ಕೆ ನಾವು ನಮ್ಗೆ ಎಷ್ಟು ಸಾರು ಬೇಕು ನೋಡು ಅಷ್ಟು ಅಂದಾಜಿನ ಮೇಲೆ ನೀರು ಹಾಕ್ಕೋಬೇಕು, ಜಾಸ್ತಿನೂ ಹಾಕ್ಯಬಾರ್ದು. ನೀವು ತಳ್ಳಗೆ ಬೇಕಾ ದಪ್ಪ ಬೇಕಾ ನೋಡ್ಕೊಂಡು ಹಾಕ್ಯಾರಿ. ನಮ್ಮ ಮನೆಗೆಲ್ಲ ಸಾರು ಸ್ವಲ್ಪ ದಪ್ಪನ ಬೇಕು, ಇಷ್ಟಿರ್ಬೇಕು, ಇಷ್ಟು ದಪ್ಪ ಇರ್ಬೇಕು ರೀ. ತಳ್ಳಗೆ ಮಾಡಿದ್ರೆ ಉಣ್ಣೋದಿಲ್ಲ ನಮ್ಮ ಮನೆಗೆ ಯಾರು, ಇಷ್ಟು ದಪ್ಪ ಇರಬೇಕು ಗೈಸ್. ಇದಕ್ಕೆ ಇಪ್ಪಟ್ಟು ನಾವು ಹುಳಿ ಹಾಕ್ಯಬೇಕು. ನೀವು ಹುಣಸೆ ಹಣ್ಣಿದ್ರೆ ಹುಣಸೆ ಹಣ್ಣು ಹಾಕ್ಕೊಳ್ರಿ. ಇಲ್ಲಿ ನಾನು ಹುಣಸೆ ಹಣ್ಣಲ್ಲ, ಇಲ್ಲಿ ನಾನು ಕೋಕಮ್ ಸೂಲ ಇದೆ, ಒಂದು ಏಳರಿಂದ ಎಂಟು ಕೋಕಮ್ ಸೂಲ ಹಾಕ್ಕೊಂಡಾನೆ. ಮೀನು ಸಾರಿಗೆ ಒಂದು ಸ್ವಲ್ಪ ಹುಳಿ ಜಾಸ್ತಿನೇ ಇರ್ಬೇಕು, ಹಂಗಾದ್ರೆ ರುಚಿ ಚಲೋ ಬರ್ತೈತೆ ರೀ.
ನಮ್ಮ ಕಡೆ ಈ ಕಡೆ ನಾವು ಹುಣಸೆ ಹಣ್ಣು ಬಳಸೋದಿಲ್ಲ, ಜಾಸ್ತಿ ಕೋಕಮ್ ಸೋಲನ ಬಳಸೋದು. ನಾನು ಸ್ವಲ್ಪ ನೀರು ಹಾಕೋಣ. ನೀರು ಹಾಕಿ ಚ ಗ್ಯಾಸ್ ದೊಡ್ಡಕ್ಕೆ ಇಡ್ತೀನಿ. ಒಂದು ಕುದಿ ಬರಲಿ ಚಲೋತ್ನಾಗ. ಒಂದು ಕುದಿ ಬಂದಮೇಲೆ ನಾವು ಮೀನು ಹಾಕಬೇಕು. ಇವಾಗಲೇ ಮೀನು ಹಾಕಿದ್ರೆ ಏನಾಕತಿ ಅಂದ್ರೆ ಅದು ಮೀನು ಕರಗ್ತವ್ರಿ, ಅಂದ್ರೆ ಲಘುನ ಬೇಯ್ತವು. ಅದಕ್ಕೋಸ್ಕರ ನಾನು ಮೊದಲು ಸಾರು ಒಂದು ಕುದಿ ಕುದಿಸ್ಕೊಂತಾನೆ, ಆಮೇಲೆ ಕಡೆ ನಾನು ಮೀನು ಹಾಕ್ತೇನೆ. ಚಲೋತ್ನಾಗ ಒಂದು ಕುದಿ ಬಂತು ನೋಡ್ರಿ, ಈ ಥರ ಕುದಿ ಬರ್ಬೇಕು. ಇವಾಗ ನಾವು ಮೊದಲು ನಾನು ಉಪ್ಪು ಹಾಕ್ತೇನೆ, ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪು ನೋಡ್ಕೊಂಡು ಹಾಕಿರಿ. ಆಹಾ, ಇವಾಗ ನಾ ಇದಕ್ಕೆ ಮೀನು ಹಾಕ್ತೀನಿ ಗೈಸ್. ಇಲ್ಲೇ ನಾವು ಹುಳಿ ಮತ್ತು ನಿಂಬೆ ರಸ ಮತ್ತು ನಾವು ಇಲ್ಲಿ ಉಪ್ಪು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀವಲ್ಲ, ಅವನ್ನ ಹಾಕ್ತಾನೆ. ಇಷ್ಟು ಹಾಕಲ್ಲ, ಸ್ವಲ್ಪ ಫ್ರೈ ಮಾಡೋಕ್ಕೆ ಸೈಡಿಗೆ ತೆಗೆದಿಟ್ಟು ಉಳ್ಕಿದ್ವೆಲ್ಲ ಸಾರಿಗೆ ಹಾಕ್ತೇನೆ. ನಮ್ಮ ಜಿಯೋ ಉಪ್ಪು ಹಾಕಂಬಾರ ಕಮ್ಮಿ ಹಾಕ್ಯಾರಿ, ಯಾಕಂದರೆ ಮೀನು ಹಾಕಿರ್ತೇವಲ್ಲ ನಾವು, ಹಾಗಾಗಿ ಸಾರಿಗೆ ಹಾಕಂದ್ರೆ ಸ್ವಲ್ಪ ಕಮ್ಮಿ ಹಾಕ್ಯಾರಿ. ಉಪ್ಪು ಕಮ್ಮಿ ಆದ್ರೆ ಮತ್ತೆ ಹಾಕ್ಕೋಬೋದು, ಆದ್ರೆ ಜಾಸ್ತಿ ಆದ್ರೆ ಮತ್ತೆ ಕಮ್ಮಿ ಮಾಡೋಕ್ಕಾಗಲ್ಲ, ಅದಕ್ಕೋಸ್ಕರ. ಇಷ್ಟು ಮೀನು ಹಾಕಿದ್ವಿ. ಇವಾಗ ಇನ್ನು ಇಪ್ಪತ್ತು ಜಾಸ್ತಿ ಕುದಿಸ್ಬಾರ್ದು ಸಾರು. ಜಾಸ್ತಿ ಕುದಿಸ್ವಿ ಕುದಿಸಿದ್ವಿ ಅಂದ್ರೆ ಮೀನು ಜಾಸ್ತಿ ಬೆಂದು ಬಿಡ್ತವೆ. ಹಾಗಾಗಿ ಇನ್ನು ಒಂದು ಕುದಿ ಕುದಿಸ್ತೀನಿ. ಕುದಿಸಿ ಗ್ಯಾಸ್ ಸ್ವಲ್ಪ ದೊಡ್ಡ ಕಡೆ ಅಂತ ಕಮ್ಮಿ ಮಾಡಿದ್ದೆಲ್ಲ ಕುದಿಲಿ ಗೈಸ್. ಇವಾಗ ನಾ ಈ ಮ ಈ ಮೀನುಗಳದಾವಲ್ಲ ಇವನ್ನ ಫ್ರೈ ಮಾಡ್ಕೋಬೇಕು. ಇದ್ರ ತಯಾರಿ ಮಾಡ್ಕೊತೀನಿ ಗೈಸ್. ಇಪ್ಪಟ್ಟು ನಾನು ಸಾರು ಚಲೋತ್ನಾಗ ಕುದೀತು ನೋಡ್ರಿ. ಇವಾಗ ಮೀನು ಸಾರು ತಯಾರಾಗಿದೆ. ಇಪ್ಪಟ್ಟು ನಾವು ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕೊಂಡ್ರಿ. ಕೊತ್ತಂಬರಿ ಸೊಪ್ಪು ಹಾಕಿ ಗ್ಯಾಸ್ ಬಂದ್ ಮಾಡೋಣ. ಸಾರಾಯ್ತು. ಇಪ್ಪಟ್ಟು ನಾನು ಮೀನು ಫ್ರೈ ಮಾಡೋಕೆ ತಯಾರಿ ಮಾಡ್ಕೊತಾನೆ. ಇದಕ್ಕೊಂದು ಎರಡು ಚಮಚದಷ್ಟು ನಾನು ಖಾರದ ಪುಡಿ, ಒಂದು ಅರ್ಧ ಚಮಚದಷ್ಟು ನಾನಿಲ್ಲಿ ಅರ್ಶಿಣದ ಪುಡಿ, ಮತ್ತು ಇಲ್ಲಿ ನಾನು ಬೆಳ್ಳುಳ್ಳಿನ ಜಜ್ಜಿ ಇಟ್ಕೊಂಡೆ ನೋಡ್ರಿ. ಇದು ಒಂದು ಚಮಚದಷ್ಟು ನಾನಿಲ್ಲಿ ಬೆಳ್ಳುಳ್ಳಿ ಹಾಕ್ತೀನಿ, ಜಜ್ಜಿ ಇಟ್ಕೊಂಡೀನಿ. ಅಂದರೆ ಶುಂಠಿ ಬೆಳ್ಳುಳ್ಳಿ ಇದ್ದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದ್ರೆ ಅದನ್ನ ಹಾಕ್ಬೋದು, ರುಚಿ ಚಲೋ ಬರ್ತೈತಿ. ಆಮೇಲೆ ಕಡೆ ನಾನು ಆವಾಗಲೇ ಇದಕ್ಕೊಂದು ಅರ್ಧ ನಿಂಬು ಮಿಕ್ಸ್ ಮಾಡಿಟ್ಟಿದ್ದೆ. ಇವಾಗ ಅರ್ಧ ಹಾಕೋದಿಲ್ಲ, ಒಂದು ಕಾಲು ಭಾಗದಷ್ಟು ಹಾಕ್ತೀನಿ ನೋಡಿರಿ. ಇನ್ನು ಇದ್ರ ರಸ ಐತ್ರಿ, ಸಾಕಿಷ್ಟು. ಮತ್ತು ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಯಂಡು ಮಿಕ್ಸ್ ಮಾಡಿ ಇಟ್ಕೊರಿ. ನಾನು ಉಪ್ಪು ಹಾಕ್ಯೇನು ಆಲ್ರೆಡಿ ಆಗಲ್ಲೇನ, ನಾ ಇವಾಗ ಹಾಕೋದಿಲ್ಲ ಉಪ್ಪು.
ಇದನ್ನು ನಾನು ಇವಾಗ ಏನಾಯ್ತು ಇಮಾನ್, ಕೊಡು ಕೊಡು, ಚೀರ್ತಾನೆ ಚಿಟ್ ಚಿಟ್ ಅಂತ. ಏನು ಚಿಟ್ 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 ಚಿಟ್. ಇದನ್ನು ನಾನು ಇವಾಗ ಒಂದು ಐದು ನಿಮಿಷ ಹಂಗೆ ಮುಚ್ಚಿಡ್ತೇನೆ ರೀ. ಚೊಲೋತ್ನಾಗ ಮುರಿಬೇಕು ಅದು ಹುಳಿ ಉಪ್ಪು ಖಾರ ಎಲ್ಲ ಮೀನು ಕತ್ಕೋಬೇಕು. ಮುಚ್ಚಿಡ್ತೇನೆ. ಆಮೇಲೆ ಕಡೆ ನಾನು ಫ್ರೈ ಮಾಡಕ್ಕೆ ತಗಂತ ಫ್ರೈ ಮಾಡ್ತೀನಿ. ಫ್ರೈ ಮಾಡೋದಕ್ಕೆ ನಾನಿಲ್ಲಿ ಒಂದು ಸ್ವಲ್ಪ ರವೆ ಮತ್ತು ಚಿರೋಟಿ ರವೆ, ಒಂದು ಸ್ವಲ್ಪ ಅಕ್ಕಿ ಹಿಟ್ಟು ತಗೊಂಡು ಮಿಕ್ಸ್ ಮಾಡಿ ಇಟ್ಕೊಂಡಾನೆ. ಇದಕ್ಕೆ ಹಚ್ಚಿ ನಾನು ಇಪ್ಪಟ್ಟು ಫ್ರೈ ಮಾಡೋದು ಗೈಸ್. ಒಂದು ಒಂದು ಐದು ನಿಮಿಷ ಇದನ್ನು ಬಂದ್ ಮಾಡಿಡೋಣ ರೀ, ಚೊಲೋತ್ನಾಗ ಮುರಿಲದು. ಬರ್ರಿ ಪಟ್ಟ ಮಚ್ಚಿ ಫ್ರೈ ಮಾಡೋಣ. ಗ್ಯಾಸ್ ಆನ್ ಮಾಡಿ ಹಂಚಿಟ್ಟನಿ, ಇದಕ್ಕೆ ಎಣ್ಣೆ ಹಾಕ್ಕೋಬೇಕು. ಜೀವ ಹೊರಗೆ ಹೋಗ್ಯಾನ ಹಿಮಾಂಶ್, ನೋಡ ಅವನ ಕೆಳಗೆ ಹೋಗ್ಯಾನ ಹಂಗಾದ್ರೆ. ಈ ಹಿಟ್ಟಿಗೆ ನೀವು ಬೇಕಾದ್ರೆ ಒಂದು ಸ್ವಲ್ಪ ಖಾರದ ಪುಡಿ, ಅರಿಶಿನ ಪುಡಿನೂ ಹಾಕಿ ಮಿಕ್ಸ್ ಮಾಡ್ಕೋಬೋದು. ನಾನಿಲ್ಲಿ ಹಾಕಿಲ್ಲ. ಇವಾಗ ನಾನು ಒಂದೊಂದಾಗಿ ಹಿಟ್ಟನ್ನ ಮಿಕ್ಸ್ ಮಾಡಿ ಫ್ರೈ ಮಾಡಬೇಕು. ಫ್ರೈ ಮಾಡೋ ಟೈಮ್ನಾಗ ಗ್ಯಾಸ್ ಕಮ್ಮಿ ಅಂದ್ರೆ ಕಮ್ಮಿ ಇಟ್ಕೋಬೇಕು, ಯಾಕಂದ್ರೆ ಜಾಸ್ತಿ ಇಟ್ಕೊಂಡ್ವಿ ಅಂದ್ರೆ ಚಂದಾಗ ಬೇಯೋದಿಲ್ಲ, ಅದು ಹೊತ್ತಿ ಬಿಡ್ತೈತಿ. ಅದಕ್ಕೋಸ್ಕರ ಹಂಚು ಕಾದಾದ್ಮೇಲೆ ಸ್ಲೋ ಗ್ಯಾಸ್ನಾಗ ನಾವು ಫ್ರೈ ಮಾಡ್ಕೋಬೇಕು ಮೀನನ್ನ. ನಾವು ಅಷ್ಟು ಮೀನಕ್ಕೂ ಹಿಟ್ಟು ಹಚ್ಕೆ ಬಿಡ್ತೀನಿ ಲಘು ಲಘು. ಅಂದರೆ ಒಂದೇ ಸಲಿಗನ ಅಷ್ಟು ಫ್ರೈ ಹಾಕವು, ನನ್ನ ಕೆಲಸನೂ ಲಘು ಆಕತಿ. ಏನು ಮಾಡಕತ್ತ ನೋಡಿ ಮಾನ್ ಜಿಯೋ, ನಮ್ಮ ಜಿಯೋ ಒಬ್ಬನ ಹೊರಗೆ ಹೋಗ್ಬಿಟ್ಟನ್ರಿ, ಏನು ಕೇಳೋದೇ ಇಲ್ಲ. ಅವನ ಜೊತೆ ಒಬ್ಬ ಒಬ್ಬರು ಬೇಕು, ಎಂಥದ್ದು ಮಾಡಕ್ಕೆ ಕೊಡೋದಿಲ್ಲ. ಎಲ್ಲ ಒಂದು ಗಂಟೆ ಆಯಿತು. ಎಣ್ಣೆ ಕಾದತಿ ನೋಡ್ಬೇಕು, ಎಣ್ಣೆ ಕಾದತಿ. ಇವಾಗ ನಾನು ಗ್ಯಾಸ್ ಕಮ್ಮಿ ಮಾಡ್ಕೊತೀನಿ. ಎಣ್ಣೆ ಕಾದತ್ ನೋಡಿರಿ, ಸ್ಲೋ ಗ್ಯಾಸ್ ಇಟ್ಕೋಬೇಕಿಲ್ಲ, ಹೊತ್ತು ಬಿಡ್ತಾವೆ, ಬೇಯೋದೆಲ್ಲ ಚಂದಾಗ ಹೊತ್ತು ಬಿಡ್ತಾವೆ, ರುಚಿನೂ ಚಲೋ ಬರೋದಿಲ್ಲ. ಹಿಮಾಂಶ್ ಯಾರಿಗೆ ಕಾಕನಾಕತ್ತಾನ ಅವನು? ಹಿಮಾಂಶ್ ಏನು ಮಾಡ್ತಾ ಇದ್ದೀ? ಏನು ಅಲ್ಲ ಅಲ್ಲ, ಏನು ಇಲ್ಲ, ಏನು ಮಾಡಕತ್ತಿಲ್ಲ ಅನ್ನು, ಏನು ಮಾಡ್ತಾ ಇಲ್ಲ ಅನ್ನು, ಏನು ಅಲ್ಲ, ಅದರರ್ಥ ಏನು?
ಇದೇ ಥರ ಅಷ್ಟನ್ನ ಫ್ರೈ ಮಾಡ್ಕೊಂತೇನೆ ರೀ. ಇನ್ನು ಇಷ್ಟದವು ಇವಕ್ಕೂ ಹಿಟ್ಟು ಹಚ್ಚಿ ಎಲ್ಲ ರೌಂಡ್ ಇಟ್ಕೊಬಿಡ್ತೇನೆ. ಸೊ ನೋಡೋಣ ಬರ್ರಿ, ಒಂದೊಂದಾಗಿ ಹೊಳಸ್ಬೇಕು. ಮುಂಚೆ ಬೆಂದವ ಎಲ್ಲ ನೋಡ್ಕೋಬೇಕು. ಬೆಂದಿಲ್ಲ ಅಂದ್ರೆ ಚಲೋತ್ನಾಗ ಬೆಂದ್ಮೇಲೆ ಈ ಥರ ಹೊಳಸ್ಬೇಕು ನೋಡ್ರಿ. ನೋಡ್ರಿ, ಈ ಥರ ಕೆಂಪಗೆ ಬೇಯಬೇಕು. ಈ ಥರ ನೋಡ್ರಿ, ಅಕ್ಕಿ ಹಿಟ್ಟು ಮತ್ತು ನಾವು ರವೆ ಹಾಕೋದ್ರಿಂದ ಕುರುಮ್ ಕುರುಮ್ ಚಲೋತ್ನಾಗ ಹಾಕವ್ರಿ. ಅದಕ್ಕೋಸ್ಕರ ಇದೇ ಥರ ಅಷ್ಟು ನಾನು ಎಲ್ಲ ಹೊಳಸ್ಕೊಂತಾನೆ. ಸೊ ನೋಡ್ಬೋದು ನೀವು ಇಲ್ಲಿ ಮೀನು ಫ್ರೈ ಆಯಿತು ಮಾಡಿ ಎಷ್ಟು ಸಖತ್ತಾಗಿ ಬಂದಿದೆ ನೋಡಿ ಗೈಸ್. ಗ್ಯಾಸ್ ಬಂದ್ ಮಾಡೀನಿ, ನೋಡ್ಬೋದು ಎಷ್ಟು ಸಖತ್ತಾಗಿ ಬಂದಿದೆ ಅಂತ. ಈ ಥರ ಕರಿಬೇಕು. ಜಾಸ್ತಿ ಗ್ಯಾಸ್ ದೊಡ್ಡಕ್ಕೂ ಇಡಬಾರ್ದು, ಸ್ಲೋ ಗ್ಯಾಸ್ನಲ್ಲೇ ಮಾಡ್ಕೋಬೇಕು. ಯಾಕಂದ್ರೆ ಸ್ವಲ್ಪ ಲೇಟ್ ಆಕತಿ, ಆದರೂ ಪರವಾಗಿಲ್ಲ, ಚಲೋತ್ನಾಗ ಬರ್ತವೆ. ಜಾಸ್ತಿ ಗ್ಯಾಸ್ ಇಟ್ವಿ ಅಂದ್ರೆ ನಾವು ಲಘು ನಾವು ಹೊತ್ತಿ ಬಿಡ್ತಾವೆ. ಹಾಗಾಗಿ ಗ್ಯಾಸ್ ಸ್ವಲ್ಪ ಕಮ್ಮಿ ಇಟ್ಕೊಂಡು ನಾವು ಫ್ರೈ ಮಾಡ್ಕೋಬೇಕು. ಸಖತ್ತಾಗಿದೆ ಗೈಸ್.
ಮೊಬೈಲ್ ಬಂದಿದ್ದು.
ಏನೇ ಆಗಲಿ, ಏನೇ ಒಂದು ಅಡುಗೆ ಮಾಡಬೇಕಾದ್ರೂ ಉಪ್ಪು ಹುಳಿ ಖಾರ ವ್ಯವಸ್ಥಿತ ಹಾಕಿದ್ರೆ ಎಲ್ಲ ಪರ್ಫೆಕ್ಟಾಗಿ ಬರುತ್ತೆ ಗೈಸ್. ಸಖತ್ತಾಗಿದೆ. ಬನ್ನಿ ಗೈಸ್, ಮಾ ಊಟಕ್ಕೆ ನೀಡೋಣ. ಊಟಕ್ಕೆ ನೀಡಿದೆ ಸಂಡೇ ಸ್ಪೆಷಲ್ ಮೀನು ಸಾರು ಮತ್ತು ಮೀನು ಫ್ರೈ ಕೊಡೋಣ ಬನ್ನಿ ಗೈಸ್. ಒಬ್ಬೊಬ್ಬರಿಗೆ ಇವ್ರು ಇದ್ದಲ್ಲೇ ಬಂದು ಕೊಡ್ಬೇಕು ನಾವು. ತಗರಿ. ಓಯ್, ನಿನಗೂ ನೀಡಲಿ ತಗ. ಕೆಳಕು ತಗ, ಬಿಸಿ ಸಾರು ಕೆಳಕು ತಗ. ಇಮಾನ್ಶ್, fish fry ಹೇಗಿದೆ ಸಾರು? ಇನ್ನೂ ಉಂಡ ಇಲ್ಲ ಅವನು. ನಮ್ಮ ಮನೆಯವ್ರನ್ನ ಕೇಳಂತಡ್ರಿ ಏನು ಹೇಳ್ತಾರ. ಹೆಂಗೈತ್ರಿ? ಓ, ಇವ್ರ ಜೊತೆ ಮಾತಾಡೋದು ಹೆಂಗೈತಿ ಅಂತ ಕೇಳ್ತೀನಿ. ಸಾರು ಹೆಂಗೈತಿ?
ಮಸ್ತ್ ಆಗಿ.
ಮಸ್ತ, ಸೂಪರ್.
ಹ್ಮ್.
ನಿಜ ಹೇಳ್ಬೇಕು, ಸುಳ್ಳು ಹೇಳ್ಬಾರ್ದು.
ಹಾ ಹಾ
ಏ ನಾನು ಉಣಿಸ್ತೇನೆ ಬಾಯ್. ಇಲ್ಲ, ನಾನು ಜೀ ಜೀವಿಗೂ ತಗೊಬಂದಾನೆ, ಅವನಿಗೆ ಉಣಿಸ್ತಾನೆ. ಏ ಬಾಬಾ ಬಾ, ನಾ ಉಣಿಸ್ತೇನೆ, ಪಪ್ಪ ಉಣ್ಲಿ. ನೀವು ಒಂದ್ಸಲ ಈ ಥರ ಮಾಡಿ ನೋಡ್ರಿ, ಸಖತ್ತಾಗಿರುತ್ತದೆ. ಮಹಾರಾಷ್ಟ್ರೀಯನ್ ಪದ್ಧತಿಯಲ್ಲಿ ಮಾಡಿರುವಂತಹ ಮೀನು ಸಾರು ಮತ್ತು ಮೀನು ಫ್ರೈ. ಹ್ಞೂ ಜಿಯೋ, ಹೌದು ಜಿಯೋ. ಜಿಯೋ ಸದ್ಯ ಚಿವಡ ತಿನ್ನಾಕತ್ತಾನ್ರಿ, ಉಣ್ಣೋ ಟೈಮ್ನಾಗ ಚಿವಡ ತಿನ್ನಾಕತ್ತಾನ.